ಮುಂಡಗೋಡದ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಮಾರ್ಚ್ ಹದಿನಾರರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಹೋಳಿ ಹಬ್ಬವನ್ನ ಆಚರಿಸಲಾಯಿತು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಈ ಕಾರ್ಯಕ್ರಮಕ್ಕೆ ವಿವಿಧ ಶಾಖೆಗಳ ರಾಜಯೋಗಿನಿ ಬ್ರಹ್ಮಕುಮಾರಿಯವರು ಆಗಮಿಸಿ ಶಿವಬಾಬಾರ ಶುಭ ಸಂದೇಶಗಳನ್ನು ನೀಡಿದರು. ಪ್ರಸ್ತುತ ಜಂಜಾಟದ ಬದುಕಲ್ಲಿ ಲೌಕಿಕ ಬಂಧನಕ್ಕೆ ಸಿಲುಕಿದ ಮಾನವ ಸಮಾಜ ತನ್ನ ಅಂತರಂಗದ ಶಕ್ತಿಯ ಕುರಿತು ವಿವೇಚನೆ ನಡೆಸಬೇಕಿದೆ. ಒಳಗಿನ ಸತ್ವವನ್ನು ಬೆಳಕಿನ ರೂಪದಲ್ಲಿ ಕಂಡುಕೊಳ್ಳುತ್ತಾ ನಕಾರಾತ್ಮಕ ಚಿಂತೆಗಳನ್ನು ಬಹುದೂರ ಸರಿಸಿ ಸಕಾರಾತ್ಮಕ ಚಿಂತನೆಗಳನ್ನು ಮೈಗೂಡಿಸಿಕೊಳ್ಳುವ ಮೂಲಕ ಬದುಕಿನ ಅರ್ಥವಂತಿಕೆಯನ್ನು ಕಂಡುಕೊಳ್ಳಬೇಕಿದೆ ಎಂಬ ವಾಸ್ತವವನ್ನು ತಮ್ಮ ಶುಭ ಸಂದೇಶದ ಮೂಲಕ ತಿಳಿಯಪಡಿಸಿದರು. ವಿವಿಧ ಶಾಖೆಯ ರಾಜಯೋಗಿನಿ ಬ್ರಹ್ಮಕುಮಾರಿಯವರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಅಳ್ನಾವರ ಶಾಖೆಯ ರಾಜೇಶ್ವರಿಯವರು, ದಾಂಡೇಲಿ ಶಾಖೆಯ ಗೀತಕ್ಕನವರು, ಹೆಬಸೂರು ಶಾಖೆಯ ಶರಣಮಕ್ಕನವರು, ತುಮ್ಮಿನಕಟ್ಟೆ ಶಾಖೆಯ ಮಧುಕೇಶ್ವರಿ ಅಕ್ಕನವರು ತಮ್ಮ ವಿಶಿಷ್ಟ ಚಿಂತನೆಗಳನ್ನು, ಅನುಭವಗಳನ್ನು ಕತೆಗಳ, ಉಪಕತೆಗಳ ಮೂಲಕ ಅರ್ಥಗರ್ಭಿತವಾಗಿ ಅನಾವರಣಗೊಳಿಸಿದರು. ಬದುಕಲ್ಲಿ ಪರಮಾತ್ಮ ಶಕ್ತಿಯ ಅನನ್ಯತೆ, ಶಿವಬಾಬಾರ ಧ್ಯಾನ, ಯೋಗದ ಮಹತ್ವ ಹಾಗೂ ಬದುಕಿನ ಸಾರ್ಥಕತೆ ಮತ್ತು ಪುಣ್ಯ ಸಂಪಾದನೆಯ ಔಚಿತ್ಯತೆಯ ಕುರಿತು ತಿಳಿಯಪಡಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಅನುಪಮಾ ಆದಾಪುರ್ ಹಾಗೂ ಸುನೀತಾ ಬಿಎಂ ಅವರು ವಿವಿಧ ಕ್ಷೇತ್ರದ ಮಹಿಳಾ ಬದುಕಿನ ಸಾಧನೆಯ ಸಾಧ್ಯತೆಗಳನ್ನು ಹಂತ ಹಂತವಾಗಿ ತಮ್ಮ ಮಾತುಗಳಲ್ಲಿ ಅಭಿವ್ಯಕ್ತಿಸುತ್ತಾ ಮುಂಬರುವ ದಿನಗಳಲ್ಲಿ ಮಹಿಳಾ ಸಮುದಾಯ ಯಾವ್ಯಾವ ನೆಲೆಯಲ್ಲಿ ತನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕು ಎಂಬುದರ ಕುರಿತು ಮಾತನಾಡಿದರು. ಜನಾರ್ದನ ಹೆಗಡೆ ಬಿಕೆ ಹಾಗೂ ಪಾಂಡುರಂಗಣ್ಣ ಬಿಕೆ ಅವರು ಉಪಸ್ಥಿತರಿದ್ದು ತಮ್ಮ ವಿಶಿಷ್ಟ ಅನುಭವವನ್ನು ಹಂಚಿಕೊಂಡರು. ಮುಂಡಗೋಡ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕರಾದ ಬ್ರಹ್ಮಕುಮಾರಿ ಗಂಗಾಂಬಿಕಾ ಅಕ್ಕನವರು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಎಸ್ ವಿ ಹೊಸಮನಿಯವರು ಸರ್ವರನ್ನ ವಂದಿಸಿದರು.
ಅಮೃತ ವೇಳೆಯಲ್ಲಿ ಬಾಬಾನ ಜೊತೆ ನಾನು ಯೋಗ ಮಾಡ್ತೀನಿ. ಅದರಿಂದ ನನ್ನ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ. ಅನೇಕ ಕಷ್ಟಗಳು ಬಂದವು, ಆದರೆ ಅವು ಹೇಗೆ ಬಂದವೋ ಹಾಗೆ ನಾ ಬಾಬಾನ ಹೆಂಗೆ ನನ್ನ ನೆನಪು ಮಾಡಿ ಧ್ಯಾನ ಮಾಡ್ತೀನೋ ಹಂಗೆ ನನಗೆ ತುಂಬ ಲಾಭ ಆಗಿದೆ. ಯಾವಾಗಲೂ ಬಾಬಾ ನನ್ನ ಜೊತೆಗೆ ಅದಾನೇನೋ ಅನಿಸುತ್ತೆ. ಏನು ಸಂಕಲ್ಪ ಮಾಡ್ಕೊತೀನಿ ಅದು ಆಗೇ ಬಿಟ್ಟಿರ್ತೈತೆ. ಅದು ನನಗೆ ಯಾವಾಗಲೂ ಶಾಂತಿ ಸಮಾಧಾನ, ನನಗಷ್ಟೇ ಅಲ್ಲ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಅದು ಪ್ರಭಾವ ಬೀರಿದೆ. ಯಾವಾಗಲೂ ಸಂತೃಪ್ತಿ, ಸಮಾಧಾನ, ಶಾಂತಿ ಸಿಕ್ಕಿದೆ. ಮತ್ತು ನಾನು ನಿಮಗೆ ಎಷ್ಟು ಕೇಳಿದರೂ ಬಾಬಾನ ವಾಣಿ ಸಿಗೋದು ಪುಣ್ಯ ಬೇಕು ನಮ್ಗೆ. ನಾನು ತುಂಬ ಭಾಗ್ಯಶಾಲಿ ಅಂತ ತಿಳ್ಕೊಂಡೀನಿ. ಈ ವಾಣಿ ಸಿಗ್ಬೇಕಾದ್ರೆ ಪುಣ್ಯ ಬೇಕು.
ನನ್ನ ಹೆಸರು ಎಸ್ ವಿ ಹೊಸಮನಿ, ಶಿಕ್ಷಕರು. ನಾನು ಓಂ ಶಾಂತಿಗೆ ಮೊಟ್ಟ ಮೊದಲಿಗೆ ನಾನು ಬರ್ತಿದ್ದೆ, ನಮ್ಮ ಮನೆಯವರು ಬರ್ತಾ ಇದ್ರು. ನಮ್ಮ ಮನೆಯವರು ಬರ್ತಾ ಇದ್ರು, ಅವ್ರು ಹೋಗ್ತಾಗೆ ನಂದು ಯಾವುದೋ ಅಭ್ಯಂತರ ಇರ್ತಿದ್ದಿಲ್ಲ. ಆದ್ರೆ ಹೋಗೋದು ಬರೋದ್ರಿಂದ ಅಲ್ಲಿ ಯಾಕೆ ಹೋಗ್ತೀರಿ ಏನು ಅಂತ ಕೇಳ್ತಾ ಇದ್ದೆ. ಇಲ್ಲ, ಅಲ್ಲಿ ಶಿವಬಾಬಾ ಬರ್ತಾನೆ, ಜ್ಞಾನ ಕೊಡ್ತಾರೆ, ಉಚಿತ ಕೊಡ್ತಾ, ರಾಜಯೋಗ ಮಾಡ್ತಾರ ಅವ್ರ ಅಭಿಪ್ರಾಯದಿಂದ. ಆಮೇಲೆ ಈಗ ಇರುವಂತ ನಮ್ಮ ಗಂಗಪ್ಪನವರು ಯಾವಾಗ ಇಲ್ಲಿ ಸೆಂಟ್ರಿಗೆ ಬಂದರು, ಅವ್ರು ಬಂದಾಗಿಂದ ನಾನು ಈ ಸೆಂಟ್ರಿಗೆ ಬರಲಿಕ್ಕೆ ಪ್ರಾರಂಭ ಮಾಡಿದೆ. ಸುಮಾರು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀನಿ. ಬಂದು ಇಲ್ಲಿ ಒಂದು ಜ್ಞಾನವನ್ನು ಉಚಿತ ರಾಜಯೋಗವನ್ನು ಪಡೆಯೋದ್ರಿಂದ ಈ ನಮ್ಮಲ್ಲಿ ಜ್ಞಾನಾಮೃತನೂ ಹೆಚ್ಚಾಗುತ್ತೆ. ಅದರೊಂದಿಗೆ ನಮ್ಮಲ್ಲಿರುವಂತಹ ಕ್ರೋಧ ಅನ್ನುವಂಥದ್ದು ದಿನಕ್ಕೆ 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 ಕಡಿಮೆ ಆಗ್ತಾ ಒಂದು ತಾಳ್ಮೆ, ಶಾಂತತೆ ಭಾವನೆ ಬರ್ತಾ ಇದೆ. ಇಂಥ ಒಂದು ರಾಜಯೋಗ ಶಿಕ್ಷಣವನ್ನ ಬಾ ಸುಮಾರು ಜಾತಿ ಭೇದ ಭಾವ ಇಲ್ದನೆ ಎಲ್ಲರೂ ಪಡಿಬಹುದು ಅನ್ನುವಂಥ ನನ್ನ ಅನಿಸಿಕೆ. ಇಷ್ಟು ಹೇಳಿ ನಾನು ಇದರ ಅಭಿಪ್ರಾಯ ಮುಗಿಸ್ತೇನೆ.
ಬಹಳಷ್ಟು ಅದರಲ್ಲಿ ಗಮನ ಇತ್ತು. ಹೀಗೆ ನನ್ನ ಜೀವನ ಮಾಡ್ತಾ ಮಾಡ್ತಾ ಒಂದು ದಿವಸ ಅಚಾನಕ್ ಒಬ್ಬರು ಟೀಚರ್ ಬಂದು ಇಲ್ಲಿ ಕ್ಲಾಸ್ ನಡೀತಾ ಇದೆ ಬನ್ರಿ ಅಂದರು. ನಾನು ಹೋದೆ. ಹೋದರೆ ಆ ಕ್ಲಾಸ್ ನೋಡಿದರೆ ನನಗೆ ಇಷ್ಟು ಸ್ಪೆಷಲ್ ಅನಿಸ್ತು ಅಂದರೆ, ಎಲ್ಲೂ ಇಂಥ ಕ್ಲಾಸ್ ನಾನು ನೋಡೇ ಇಲ್ಲ, ಇಂಥ ಲೆಕ್ಚರೇ ನೋಡಿಲ್ಲ, ಇಂಥ ಜ್ಞಾನನೇ ಕೇಳಿಲ್ಲ, ಅಂಥ ಅನುಭವ ಆಯಿತು ನನಗೆ ಫಸ್ಟ್ ಡೇನೆ. ಅವತ್ತಿಂದ ನಾನು ಕಂಪ್ಲೀಟ್ ಅದರಲ್ಲೇ ಹೋಗಿದ್ದೇನೆ. ಒಂದು ದಿನಾನೂ ನಾನು ಇಲ್ಲ ಇದು ಜ್ಞಾನ ಅಲ್ಲ, ಇದು ಸರಿ ಅಲ್ಲ ಅನ್ನೋದು ಒಂದು ದಿನಾನೂ ನನಗೆ ಪ್ರಶ್ನೆ ಬಂದೇ ಇಲ್ಲ. ಯಾಕಂದ್ರೆ
ನಾವು ಇಲ್ಲಿ ಬಿಟ್ಟು ಹೋಗ್ತೇವೆ. ಆದ್ರೆ ಅದಕ್ಕೆ ಶಿವಬಾಬರು ಏನ್ ಮಾಡಿದ್ದಾರೆ, ಭವಿಷ್ಯದಲ್ಲಿ ನಿಮಗೆ ಏನ್ ಬೇಕು, ಯಾವುದು ಬೇಕು, ಕೊರತೆ ಆಗದ ಹಾಗೆ ನಮಗೆ ಕೊಡ್ತಾರೆ. ಅದು ಕೇವಲ ಸಂಗಮಯುಗದಲ್ಲಿ ಮಾತ್ರ ನಾವು ಏನ್ ಮಾಡ್ಕೊಂಡಿದ್ದೀವಿ ಅದನ್ನು. ಅದಕ್ಕೆ ತಂದೆ ಹೇಳ್ತಾರೆ, ಈ ಒಂದು ಅವಕಾಶ ಕೇವಲ ಪದಮ ಪದಂ ಭಾಗ್ಯಶಾಲಿಗಳಿಗೆ ಮಾತ್ರ ಏನಾಗ್ತದೋ ದೊರೀತಾರೆ, ಅಧಿಕಾರಿಗಳಾಗ್ತೀರಿ ಅಂತ ಹೇಳ್ತಾರೆ ಬಾಬರು. ಇದನ್ನ ಮಾಡ್ಕೊಳ್ಬೇಕು ಅಂದ್ರೆ ನಾವು ಸ್ವರಾಜ್ಯ ಅಧಿಕಾರಿಗಳಾಗ್ಬೇಕಂದ್ರೆ ನನ್ನ ಆತ್ಮವನ್ನ, ಅರಿವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಆತ್ಮ, ನಾನು ಯಾರ ಸಂತಾನ, ನನ್ನ ಆತ್ಮ ಯಾರ ಸಂತಾನ ಹೇಳಿ? ಯಾರ ಸಂತಾನ? ಅವಿನಾಶಿಯಾಗಿರುವಂತ ಪರಮಾತ್ಮನ ಸಂತಾನ, ಪರಂಜ್ಯೋತಿಯಾಗಿರ್ತಕ್ಕಂಥ ಶಿವನ ಸಂತಾನ ನಾನು, ಆ ಮಗು ನಾನು ಅಲ್ವಾ? ಹಾಗಿದ್ರೆ ಆತ್ಮ ಅವಿನಾಶಿ, ನನ್ನ ತಂದೆನೂ ಅವಿನಾಶಿ, ಬಾಬಾ ಕೊಡ್ತಕ್ಕಂಥ ಪದವಿನೂ ಕೂಡ ಏನಾಗಿರ್ತದೆ, ಸಂಪತ್ತು ಅದು ಕೂಡ ಅವಿನಾಶಿ ಆಗಿರ್ತದೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.